ಯಲಹಂಕ ವಿಧಾನಸಭಾ ಕ್ಷೇತ್ರದ ಹಾರೋಹಳ್ಳಿಯಲ್ಲಿ M L A martial arts fitness academy ವತಿಯಿಂದ ಮಕ್ಕಳಿಗೆ ಕರಾಟೆ ಬೆಲ್ಟ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾಜಿ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಕೃಷ್ಣಪ್ಪ ಹಾಗೂ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ರಾಜ್ಯ ಉಪಾಧ್ಯಕ್ಷರಾದ ನವೀನ್ ಕುಮಾರ್, ಆದಾಯ ತೆರಿಗೆ ಅಧಿಕಾರಿ ನೀಲೇಶ್ ಹಾಗೂ ಇತರೆ ಪ್ರಮುಖರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಎನ್ ಕೃಷ್ಣಪ್ಪ ಅವರು ಮಾತನಾಡಿ, ಮಾರ್ಷಲ್ ಆರ್ಟ್ಸ್ ಬಗ್ಗೆ ಹಾಗೂ ಅದರ ಸಂಸ್ಥಾಪಕರಾದ ಮಾಲ್ತೇಶ್ ಅವರ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಮಾಲ್ತೇಶ್ ಮಾತನಾಡಿ, ಇಪ್ಪತ್ತೊಂದು ವರ್ಷ ಸೆಂಟ್ರಲ್ ರಿಸರ್ವ್ ಫೋರ್ಸ್ನಲ್ಲಿ ಕರಾಟೆ ಟೀಮ್ ಕೋಚ್ ಆಗಿ ಕೆಲಸ ಮಾಡಿ ನಂತರ ವಿಆರ್ಎಸ್ ತೆಗೆದುಕೊಂಡು ಎಂಎಲ್ಎ ಮಾರ್ಷಲ್ ಆರ್ಟ್ಸ್ ಪ್ರಾರಂಭಿಸಿದ್ದೇನೆ ಅಂತ ತಿಳಿಸಿದರು. ವರದಿ ಮುನಿರಾಜು, ಯಲಹಂಕ.
ನಮಸ್ತೆ ಎಲ್ಲ ಕರ್ನಾಟಕ ಜನತೆಗೆ. ನನ್ನ ಹೆಸರು ಬಂದ್ಬಿಟ್ಟು ಎಚ್ ಮಹಾಂತೇಶ್. ನಾನು ಅಟ್ ಪ್ರೆಸೆಂಟ್ ಟೈಮ್ ಒಳಗಡೆ ಇಂಡಿಯನ್ ಟೀಮ್ ಹೆಡ್ ಕೋಚ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಮತ್ತು ಕರ್ನಾಟಕ ಪೊಲೀಸ್ ಕರಾಟೆ ಟೀಮಿಗೂ ಕೋಚ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದಾದ ನಂತರ ನಾನು ಇಪ್ಪತ್ತೊಂದು ವರ್ಷ ಸಿ ಆರ್ ಪಿ ಎಫ್ ಒಳಗಡೆ, ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ ಒಳಗಡೆ ನಾನು karate team manager with coach ಆಗಿ ನಾನು ಕಾರ್ಯನಿರ್ವಹಿಸಿದ್ದೆ. ಇವಾಗ ರೀಸೆಂಟ್ಲಿ ನಾನು we are S ತೊಗೊಂಡ್ಬಿಟ್ಟು ಯಲಹಂಕದಲ್ಲಿರ್ತಕ್ಕಂಥ ಹಾರೋಹಳ್ಳಿಯಲ್ಲಿ ನಾನು ಎಂ ಎಲ್ ಎ ಮಾರ್ಷಲ್ art fitness ಅಕಾಡೆಮಿಯನ್ನು ಸ್ಥಾಪಿಸಿದೆ. ಅದಾದ ನಂತರ ಪ್ರತಿಯೊಬ್ಬರು ನನ್ನಲ್ಲಿರ್ತಕ್ಕಂಥ ಕಲೆಯನ್ನು ಎಲ್ಲ ಇಡೀ ಮಕ್ಕಳಿಗೂ ಕಲಿಸೋಕೆ ನನ್ನ ಒಂದು ಇಚ್ಛೆ ಆಗಿತ್ತು. ಅದಕ್ಕೋಸ್ಕರ ನನ್ನಲ್ಲಿರ್ತಕ್ಕಂಥ ಕಲೆಯನ್ನು ಮಕ್ಕಳಿಗೆ ಕಲಿಸ್ತಾ ಇದ್ದೀನಿ. ಇವಾಗ ನಾನು ಅವರಿಗೆ ಸೆಲ್ಫ್ ಡಿಫೆನ್ಸ್ ಆಯಿತು, ಫಿಟ್ನೆಸ್ ಕ್ಲಾಸಸ್ ಆಯಿತು, ಮತ್ತು ಅವರಿಗೆ ಮಾರ್ಷಲ್ ಆರ್ಟ್ ಕಲೆಗಳಾಯಿತು, ಇದೆಲ್ಲ ಕಲಿಸ್ತಾ ಇದ್ದೀನಿ. ನನಗೆ ಭಾಳ ಖುಷಿ ಆಗ್ತಾಯಿದೆ. ಯಾಕಪ್ಪ ಅಂದ್ರೆ ನನ್ನಲ್ಲಿರ್ತಕ್ಕಂಥ ಕಲೆಯನ್ನು ನಾನು ಮಕ್ಕಳಿಗೆ ಹೇಳ್ಕೊಟ್ಟು ಅವರಲ್ಲಿ ಇರ್ತಕ್ಕ ಅವರಲ್ಲಿ ಇರ್ತಕ್ಕಂಥ ಕಲೆಯನ್ನು ಹೊರಗಡೆ ತೆಗಿಯೋಕ್ಕೆ ನಾನು ಭಾಳ ಪ್ರಯತ್ನ ಪಡ್ತಾ ಇದ್ದೀನಿ. ಅವರು ಸಹ ಎಲ್ಲ ಮಕ್ಕಳು ಸಹ ಪ್ರೋತ್ಸಾಹಿಸ್ತಿದ್ದಾರೆ. ಇದಾದ ನಂತರ ನಾನು ಇವಾಗ ರೀಸೆಂಟ್ಲಿ ನಾನು ಕರ್ನಾಟಕ ಪೊಲೀಸ್ ಕರಾಟೆ ಟೀಮ್ ಒಳಗಡೆಯೂ ನಾನು ಕೋಚಿಂಗ್ ಕೊಡ್ತಾ ಇದ್ದೀನಿ. ಅಲ್ಲಿ ಸಹ ಇವಾಗ ರಾಷ್ಟ್ರ ಮಟ್ಟಕ್ಕೆ ನಾನು ಕರೆದುಕೊಂಡು ಹೋಗ್ಬೇಕ ನನಗೆ ಕೇಳ್ ಕೇಳಿದ್ದಾರೆ, ಹೇಳಿದ್ದಾರೆ. ಅಲ್ಲಿಯೂ ಸಹ ನಾನು ಒಂದು ರಾಷ್ಟ್ರ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕಂತ ನಾನು ಕರ್ನಾಟಕ ಪೊಲೀಸ್ ಟೀಮಿನ ನನಗೆ ಒಂದು ಜವಾಬ್ದಾರಿ ವಹಿಸಿದ್ದಾರೆ. ಆ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ತಾ ಇದ್ದೀನಿ ಇವಾಗ. ಮತ್ತು ಇವಾಗ ನಾನು ವುಮೆನ್ ಸೆಲ್ಫ್ ಡಿಫೆನ್ಸ್ ಕ್ಲಾಸಸ್ಸು ನಾನು ಮಾಡ್ತಾ ಇದ್ದೀನಿ. ಶೇಷಾದ್ರಿಪುರಂ ಕಾಲೇಜ್ ಒಳಗಡೆಯೂ ನಾನು ವುಮೆನ್ ಸೆಲ್ಫ್ ಡಿಫೆನ್ಸ್ ಕಾ ಕೋಚಸ್ ಕೋಚ್ ಆಗಿದ್ದೀನಿ ನಾನು ಅಟ್ ಪ್ರೆಸೆಂಟ್ ಟೈಮಲ್ಲಿ.
ನೋಡಿ, ಮಹಾಂತೇಶ್ ಅವರು ಅನೇಕ ಟೂರ್ನಮೆಂಟ್ಗಳಲ್ಲಿ ಮತ್ತು ಅನೇಕ ಪೊಲೀಸ್ ಮಕ್ಕಳನ್ನ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೆ ಮತ್ತು ಆಲ್ ಇಂಡಿಯಾ ಲೆವೆಲ್ನಲ್ಲಿ ಕೆಲವು ಪೊಲೀಸ್ ಸಿಬ್ಬಂದಿಯವರಿಗೆ ಅವರು ಇದುವರೆಗೂ ಟ್ರೈನಿಂಗ್ ಕೊಟ್ಕೊಂಡು ಬರ್ತಾ ಇದ್ದಾರೆ. Is a very learned fellow in arts ಮಾರ್ಷಲ್ ಆರ್ಟ್ಸ್ ಏನು ಮಾರ್ಷಲ್ ಆರ್ಟ್ಸ್ ಫಿಟ್ನೆಸ್ ಈ ಒಂದು ಇನ್ಸ್ಟಿಟ್ಯೂಷನ್ ಏನಿದೆ, ಎಂ ಎಲ್ ಎ ಇನ್ಸ್ಟಿಟ್ಯೂಷನ್, ಇದು ಇವರ ಮಹಾಂತೇಶ್ ಅವರ ಒಂದು ಇನ್ನೂ ಹೆಚ್ಚಿನ ಒಂದು ಆ, ಜವಾಬ್ದಾರಿ ತಗೊಂಡು ಚೆನ್ನಾಗಿ ನಡ್ಸ್ಕೊಂಡ್ ಬರಬೇಕು ಅನ್ನುವಂಥದ್ದಿದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಂದರ್ಭದಲ್ಲಿ ಏನಿವತ್ತು ಕಾರ್ಯಕ್ರಮ, ಈ ಬೆಲ್ಟ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ಅಥವಾ ಬೆಲ್ಟ್ ಎಕ್ಸಾಮ್ ಸೆರೆಮನಿ, ಇವತ್ತು ಬೆಲ್ಟ್ ಯಾರ್ಯಾರಿಗೆ ಮಕ್ಕಳಿಗೆ ಯಾವ್ಯಾವ ಎಕ್ಸಾಮ್ನಲ್ಲಿ ಪಾಸ್ ಆಗಿದ್ದಾರೆ, ಆ ಪಾಸ್ಗೆ ತಕ್ಕಂತೆ ಬೆಲ್ಟನ್ನು ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ಅನೇಕ ಮಕ್ಕಳು ಇವತ್ತು ಆ- ಅನೇಕ ಮಕ್ಕಳು ಯೆಲ್ಲೋ ಬೆಲ್ಟ್, ಆರೆಂಜ್ ಬೆಲ್ಟ್ ಮತ್ತು ಗ್ರೀನ್ ಬೆಲ್ಟ್, ಈ ಥರ ಅನೇಕ ಬೆಲ್ಟ್ಗಳನ್ನ ಅವರವರ ಒಂದು ಶ್ರಮಕ್ಕೆ ತಕ್ಕಂತೆ ಪಡೆದಿದ್ದಾರೆ. ನಿಜವಾಗಲೂ ಇದು ಮಕ್ಕಳಲ್ಲಿ ಒಂದು ಯಾವ ಬೆಲ್ಟ್ ತಗೊಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಯಾಕೆಂದ್ರೆ ಆ ಮಕ್ಕಳಲ್ಲಿರುವಂಥ ಟ್ಯಾಲೆಂಟ್ನ ಇವರು ಗುರುತಿಸಿ ಅವ್ರನ್ನ ಮುಂದಿನ ದಿನಕ್ಕೆ ಅವ್ರನ್ನ ಒಂದು ಆ, ಪ್ರೋತ್ಸಾಹ ನೀಡ್ತಾ ಇರುವಂಥದ್ದು ಒಂದು ಒಳ್ಳೆ ಇನ್ಸ್ಟಿಟ್ಯೂಷನ್. ಯಾಕೆಂದರೆ ಇವತ್ತು ಬಾಡಿ ಫಿಟ್ನೆಸ್ ಅನ್ನೋದು, ಮೈಂಡ್ ಫಿಟ್ನೆಸ್ ಅನ್ನೋದು ಭಾಳ ಬೇಕಾಗಿದೆ ಇತ್- ಇತ್ತೀಚಿನ ದಿನಗಳಲ್ಲಿ. ನಿಜವಾಗಲೂ ಏನಂತಂದರೆ, ಇಲ್ಲಿ ಈ ಒಂದು ಎಕ್ಸಾಮ್ ಪಾಸ್ ಮಾಡಿ ಇವತ್ತು ಬೆಲ್ಟ್ ಸೆರೆಮನಿ ಇದ್ರೂ ಸಹ ಆ ಮಕ್ಕಳಿಗೆ ಒಂದು ಫಿಟ್ನೆಸ್ ಸಿಗುವಂಥದ್ದು ಇರ್ಬೋದು, ಅಥವಾ ಹೆಲ್ತ್ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ ಅವ್ರಿಗೆ. ಮತ್ತು ಅವ್ರಿಗೆ ಬೇರೆ ಆ್ಯಕ್ಟಿವಿಟೀಸ್, ಇವತ್ತೆಲ್ಲ ನೀವು ನೋಡ್ತಾ ಇದ್ದಾರೆ, ಎಲ್ಲ ಮಕ್ಕಳಲ್ಲೂ ಸಹ ಇವತ್ತು ಮೊಬೈಲ್ ಬಂದಿರೋದ್ರಿಂದ, ಟಿ ವಿಗಳು ಬಂದಿರೋದ್ರಿಂದ, ಆ ಒಂದು ದು- ಜ- ಹೆಚ್ಚಾಗಿ ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ಅವ್ರ ಕಣ್ಗಳು ಕಳ್ಕೊಳ್ತಾ ಇದ್ದಾರೆ ಮತ್ತು ಮೆಂಟಲ್ ಹೆಲ್ತ್ ಹಾಳಾಗ್ತಾ ಇದೆ. ಇದನ್ನೆಲ್ಲ ಹೋಗ್ಲಾಡಿಸ್ಬೇಕಂದ್ರೆ ನಿಜವಾಗ್ಲೂ ಈ ಒಂದು ಕರಾಟೆ ಕಲಿಸುವಂಥದ್ದು ಮತ್ತು ಏನಿವತ್ತು ಅವ್ರನ್ನ ಫಿಟ್ನೆಸ್ ಒಂದು ಕರಾಟೆ ಮುಖಾಂತರ ಅವ್ರಿಗೆ fitness, mentally mental fitness as well as ಏನು ಬಾಡಿ ಫಿಟ್ನೆಸ್ ಎಲ್ಲ ಮಾಡಲಿಕ್ಕೆ ಈ ಒಂದು ಇನ್ಸ್ಟಿಟ್ಯೂಷನ್ ಒಂದು ಮಾರ್ಗದರ್ಶನ ನೀಡ್ತಾ ಇದೆ ಅಂದರೆ ತಪ್ಪಾಗಲಾರ್ದು. ನಿಜವಾಗ್ಲೂ ಇದು ಎರಡನೇ ವರ್ಷ. ಹೀಗೇನೆ ಅನೇಕ ವರ್ಷಗಳ ಕಾಲ ಇಲ್ಲಿಯ ಮಕ್ಕಳಿಗಿರ್ಬೋದು, ಹೊರಗಡೆ ಮಕ್ಕಳಿಗಿರ್ಬೋದು, ಒಂದು ಪ್ರೋತ್ಸಾಹ ನೀಡಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಒಂದು ಇನ್ಸ್ಟಿಟ್ಯೂಷನ್ ಬೆಳೀಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.
ಹಾಯ್, ನನ್ನ ಹೆಸರು ರಮ್ಯಾ. ಆ್ಯಕ್ಚುಲಿ ನನ್ನ ಮಗಳಿಗೆ ನಾನು ಕರಾಟೆ ಕ್ಲಾಸಿಗೆ ಜಾಯಿನ್ ಮಾಡಬೇಕು ಅಂತ ತುಂಬ ಟ್ರ ಸರ್ಚ್ ಮಾಡ್ತಾ ಇದ್ದೆ. ಸೊ ಇಲ್ಲಿಗೆ ಬಂದೆ. ಬಂದು ಟ್ವೆಂಟಿ ಮಿನಿಟ್ಸಲ್ಲೇ ಯಾಕೋ ನನಗೂ ಫಿಟ್ನೆಸ್ಸಿಗೆ ಜಾಯ್ನ್ ಆಗಬೇಕು, ನಾನು ಕರಾಟೆ ಕಲಿಬೇಕು. ಆ್ಯಕ್ಚುಲಿ ನಾನು ಸ್ಪೋರ್ಟ್ಸ್ ಮ್ಯಾನ್ ಇದ್ದೆ. ಸ್ಪೋರ್ಟ್ಸ್ ಲೈಫ್ ಬಿಟ್ಟ ಮೇಲಿಂದ ಒಂದು ಸ್ವಲ್ಪ ಗಿಲ್ಟ್ ಇತ್ತು ನನಗೆ. ಸೊ ನಾನು ಏನಾದರೂ ಮಾಡಬೇಕು ಅಂತ ಸರ್ ಹತ್ರ ಕೇಳಿದೆ. ಆಗ ಸರ್ ಹೇಳಿದರು, "Age is just a number, ನಿಮಗೆ ಇಂಟ್ರೆಸ್ಟ್ ಇದ್ದರೆ any time you can learn" ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಸೊ ಒಂದು ಅಪ್ರಿಸಿಯೇಷನ್ ಏನಂದರೆ, ವಿತಿನ್ ಫಿಫ್ಟೀನ್ ಡೇಸ್, ಒನ್ ಇಯರಲ್ಲಿ ಕಲಿಯೋದನ್ನ ನಾನು ವಿತಿನ್ ಫಿಫ್ಟೀನ್ ಡೇಸ್ ಕಲ್ತ್ಕೊಂಡೆ. ಸರ್ ಹೇಳ್ತಾರೆ, ಡೆಡಿಕೇಶನ್ನು ಮತ್ತು ಡಿಸಿಪ್ಲಿನ್ ಎಲ್ಲಿರುತ್ತೆ.
ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವೆಂಕಟೇಶ್ ಅಂತ. ನಾನು ನಿಟ್ಟೆ ಡೀಮ್ಡ್ ಟು ಬಿ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ಸ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದೇನೆ. ಇಲ್ಲಿ ನನ್ನ ಇಬ್ಬರು ಮಕ್ಕಳು, ನಾ ಕಮಲಿಕಾ ಮತ್ತು ಶಿವರಂಜನ್ ಯಾದವ್ ಅಂತ ಇಬ್ಬರು ಇಲ್ಲಿ ಕರಾಟೆ ಕಲೀಲಿಕ್ಕೆ ಬರ್ತಿದ್ದಾರೆ.
ಇಲ್ಲಿ ಬಂದಾದಮೇಲೆ ಅವರ ಒಂದು ದಿನಚರಿ ಏನಿದೆ, ಲೈಫ್ ಸ್ಟೈಲ್ ಅನ್ನೋದು ಕಂಪ್ಲೀಟಾಗಿ ಚೇಂಜ್ ಆಯಿತು. ಮುಂಚೆ ಆದರೆ ತುಂಬ ಮೊಬೈಲ್ ನೋಡೋದಾಗಿರ್ಬೋದು, ಇಲ್ಲ ಟಿ ವಿ ನೋಡೋದಾಗಿರ್ಬೋದು. ಈಗ ಇತ್ತೀಚೆಗೆ ನೀವು ನೋಡ್ತಿದ್ದೀರಾ, ಮಕ್ಕಳಿಗೆ ಮೊಬೈಲ್ ಕೈ ಕೊಟ್ಬಿಟ್ಟಿದೆ. ಎಲ್ಲ ಆ, ಬೇರೆ ಬೇರೆ ಏನು ನಮಗೆ ಗೊತ್ತಿಲ್ಲದೆ ಇರೋದು, ವಯಸ್ಸು ಆಗದೆ, ಲೈಕ್ ಅಡಲ್ಟ್ಸ್ಗೆ ಗೊತ್ತಾಗದೇ ಇರತಕ್ಕಂಥದ್ದು ಯಂಗ್ಸ್ಟರ್ಸ್ಗೆ ಗೊತ್ತಾಗ್ತಿದೆ, ಮೊಬೈಲ್ ಯಾವ ರೀತಿ ಅವ್ರು ಯೂಸ್ ಮಾಡಬೇಕು, ಏನು ಈ ರೀತಿ. ಸೊ ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತಂದರೆ ಈ ಮಕ್ಕಳನ್ನು ನೀವು ಕರಾಟೆ ಕಲೀಲಿಕ್ಕೆ ಕಳಿಸ್ಕೊಡ್ಬೇಕು. ಕರಾಟೆ ಮತ್ತು ಇನ್ನು ಎನಿ ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ಅವರು ಭಾಗವಹಿಸಬೇಕಾಗುತ್ತೆ. ಈಗ ನನ್ನ ಇಬ್ಬರು ಮಕ್ಕಳಿಗೆ ಆಲ್ರೆಡಿ ಕಲಿತಿದ್ದಾರೆ ಮತ್ತು ನನ್ನ ಪತ್ನಿ ಆ, ಗೀತಾ.